ಅತಿ ದೊಡ್ಡ ಸಿಂಗರ್ ಆಗಿರುವಂಥ ಹನುಮಂತ ಅವರು ಒಂದು ನೆನಪಾಗಿ ಉಳಿದಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದರೆ ಬಿಗ್ ಬಾಸ್ ತಾನು ಇತ್ತೀಚೆಗೆ ಗೆದ್ದು ಕೂಡ ಬಂದಿದ್ದಂಥವ್ರು, ಬಿಗ್ ಬಾಸ್ನ ಗೆದ್ದು ಒಳ್ಳೆಯ ಹೆಸರು ಕೂಡ ಪಡೆದಂಥ ಅದ್ಭುತವಾದಂಥ ಕಲಾವಿದ ಅಂದರೆ ಅದು ನಮ್ಮ ಹನುಮಂತ ಅಂತಲೇ ಹೇಳ್ಬೋದು. ಇಂಥ ಹನುಮಂತ ಅವರು ಸದ್ಯ ಈಗ ಇನ್ನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಒಂದು ಆಘಾತದ ಸುದ್ದಿ. ಯಾಕೆಂದರೆ ಅವರು ಈಗ ಮದುವೆಯಾಗಿ ಕೂಡ ಲೈಫಲ್ಲಿ ಸೆಟಲ್ ಆಗಿ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಚಿತ್ರರಂಗ ಸಂಪೂರ್ಣವಾಗಿ ದೂರ ಉಳ್ಕೊಂಡಿದ್ದಾರೆ. ಯಾಕೆಂದರೆ ಅವಕಾಶಗಳು ಅಂದುಕೊಂಡ ಮಟ್ಟಿಗೆ ಏನು ಸಿಗ್ತಿಲ್ಲ ಅವರಿಗೆ. ಹಾಗಾಗಿ ಸಾಕು, ರಿಯಾಲಿಟಿ ಶೋ ಗೆದ್ದಾಯ್ತು, ಈಗ ಒಂದು ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀನಿ ಅಂದು ಆ ಮನೆಗೆ ಸ್ವಲ್ಪ ಹಣ ಆಯಿತು. ಮತ್ತು ನನ್ನ ತಂಗಿ ಜೀವನಕ್ಕೆ ಒಂದು ಸ್ವಲ್ಪ ಆಧಾರ ಮಾಡಿ ನಂತರ ನಾನು ಅದನ್ನು ನನ್ನ ಮುಂದೆ ನನ್ನ ಮದುವೆ ಜೀವನಕ್ಕೂ ಕೂಡ ಅದನ್ನು ಸ್ವಲ್ಪ ವಿನಿಯೋಗ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದಾರೆ. ಏನೋ ಚಿತ್ರರಂಗಕ್ಕೆ ಮತ್ತೆ ಬರಲ್ವಾ ಸರ್ ಅಂತ ಹೇಳಿದ್ರೆ, ಅಯ್ಯೋ ಬೇಡ ಕಣಪ್ಪ, ನಮ್ಮ ಚಿತ್ರರಂಗ ನಮಗೆ ಈ ಬಣ್ಣದ ಲೋಕ ಎಲ್ಲ ಆಗಿ ಬರೋಲ್ಲ, ನಾವು ಆರಾಮಾಗಿ ಕುರಿ ಕಾಯ್ಕೊಂಡು ಇರ್ತೀನಿ ಅಂತ ಪಾಪ ತಲೆ ಕೆರ್ಕೊಂಡೆ ಹೇಳ್ತಾರೆ ಹನುಮಂತ ಅವರು. ನಿಜಕ್ಕೂ ಈ ಹನುಮಂತ ಅವರ ಮುಗ್ಧತೆಯೇ ಜನಗಳ ಪ್ರೀತಿ ಮತ್ತು ಸಹಕಾರ ಆಗಿ ಬಿಗ್ ಬಾಸ್ನಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದರೂ ಸಹ ಗೆಲ್ಲೋದಕ್ಕೆ ಒಂದು ಒಳ್ಳೆ ಅವಕಾಶ ಆಗಿದ್ದು ಅಂತಲೂ ಸಹ ಇಲ್ಲಿ ಜನಗಳು ಮಾತಾಡ್ತಾರೆ. ಹಾಗಾದರೆ ನೀವು ಕೂಡ ಕುರಿಗಾಯಿ ಹನುಮಂತನ ಫ್ಯಾನ್ ಆಗಿದ್ದು ಖಂಡಿತ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ. ಆದರೆ ಚಿತ್ರರಂಗ ಸಂಪೂರ್ಣವಾಗಿ ದೂರ ಉಳಿದು ಇನ್ನೂ ನೆನಪಾಗಿ ಉಳಿಯಲಿದ್ದಾರೆ. ಆದರೆ ಅವರು ಅಲ್ಲಿಂದ ಇಲ್ಲೊಂದು ಕಾರ್ಯಕ್ರಮಗಳು ನಡೆಸ್ಕೊಡುವಂಥ ಮೂಲಕ ಅದರಲ್ಲಂತೂ ಹುಬ್ಳಿ ಧಾರವಾಡ ಕಡೆ ಆ ನಾರ್ತ್ ಸೈಡಲ್ಲಂತೂ ಖಂಡಿತ ಇದ್ದೇ ಇರ್ತಾರೆ.